ಫ್ರೆಂಡ್ಸ್ ಜೊತೆ ಕುತ್ಕೊಬೇಡ, ಹೇಳ್ತಾ ಇದ್ದೀನಿ ಮುಂಚೆನೆ.
ಹೊಡೆದ್ರೆ ನಿನ್ನೆ ಎಲ್ಲ ಕೂತಿದ್ಯಾ?
ಇರ ಮೂರಡಿ ಕಲ್ಗೆ ಫ್ರಂಟ್ ಸೀಟ್ ಬೇರೆ ಬೇಕಾ?
ಫೈನಲಿ ಆನಂದ್ ಎಂಟ್ರಿಗೆ, ಆನಂದ್ ಮದುವೆಗೆ ಎಂಟ್ರಿ ಆಗಿದ್ವಿ, ಆನಂದ್ ಎಂಟ್ರಿಗೆ ಮದುವೆ ಆಗಿದೀವಿ ಅಂತ ಇದ್ದೀನಿ. ರಾಜಕುಮಾರ ರಾಜಕುಮಾರಿ ಮಾಡ್ತಾ ಇದಾರೆ ಮಗ. ಗಂಡು 28 ವರ್ಷ ಆಗೈತೆ, ಇನ್ನೂ ಮದುವೆ ಆಗಿಲ್ಲ.
ನಮ್ಮ ಮಗಳು ಕೊಡ್ತೀವಿ ಬನ್ನಿ ಹೇಳಿ ಅಂದ್ರೆ, ಚಿನ್ನ ತಗೊಳ್ಳಿ ಹೇಳಿ ಅಂದ್ರೆ
ಹಳದಿ ಆಗಿರೋ ಬಟ್ಟೆ ಇಲ್ಲ ಮಗ, ಇದೇ ಕೊಟ್ಟಿದ್ವಲ್ಲ, ಅಕ್ಷತನೇ ಕೊಟ್ಟಿದ್ವಲ್ಲ.
ಅಕ್ಷತೆ ಏನೂ ಕೊಟ್ಟಿಲ್ಲ ಇನ್ನು. ಅವ್ರ ಪಕ್ಕ ಕೂತದ್ರು ಪಾಪ ಆಗ್ಲೇ ಹೆಸರು ಇಡ್ಸೋರೆ.
ಅಯ್ಯೋ
ನಡಕ್ ಬಂದ ಹೆಸರು
ಪಾಪಗೆ ಸಿಡಿಸ್ತಾರ. ಇಲ್ಲ ಆನಂದ ಮಗು ತೋರ್ಸ, ಅದೇ ಮಗುನಾ?
ಲೇಟ್ ಆಗತ್ತಾ? ನೀವು ಈಗ ಎತ್ಕೊಂಡಿಲ್ಲ ಅಂದ್ರೆ ರೊಟ್ಟಿ ಬಂದಕ್ಕವು, ಎತ್ಕೋರಿ.
ಇಲ್ಲ ಹೇಳ ಅವ್ರು ಹೇಳಿದ್ದು ಮಗ.
ಇಲ್ಲ ಬಿಡ ಸುಮ್ನೆ.
ಮಿಮಿಕ್ ಮಾಡದ ಮಗ ಇದೆ.
ಅದಕ್ಕೆ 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 ಫ್ರೆಂಡ್ ಬಂದ್ರು ಅಂತ ಎಲ್ಲರಿಗೂ ಗೊತ್ತಾಗ್ಬೇಕು.
ನಿನ್ನ ಫ್ರೆಂಡ್ಸ್ ಬಂದ್ರು ಅಂದ್ರೆ ಹೋಗ್ಬಿಡ್ದ. ನಾನು ಅದಕ್ಕೆ ಬರಲ್ಲ ಹೋಗು. ಮದ್ವೆ ಇಲ್ಲ.
ನಮ್ಮ ಹುಡುಗ ಹೆಂಗ್ ಕೇಳ್ತಾನೆ ಮೇಕಪ್ ಮಾಡಿ.
ಏನಪ್ಪ ಆನಂದ,
ಫಸ್ಟ್ ಟೈಮ್ ನಾರ್ತ್ ಕರ್ನಾಟಕ ಹೊಡೋದಿಂದ ಇದೀವಿ. ಹಾಯ್ ಗಾಯ್ಸ್, ಎಲ್ಲರಿಗೂ ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಆನಂದ್ ಮದುವೆ ಡೇಟು. ನಮ್ಮಣ್ಣ ಇಷ್ಟೊತ್ತು 1 ಅವರ್ ಕಾಯ್ದಿದ್ದೀವಿ. ಇವರು ಪಾಪ ನೆನ್ನೆ ನೈಟ್ ಎಲ್ಲೋ ಬಾಡಿಗೆಗೆ ಅಂತ ಹೋಗ್ಬಿಟ್ಟು ಈಗ ಬಂದರು. ಎಷ್ಟೊತ್ತು ಕಾಯಿಸಿದ್ರಣ್ಣ ನಮ್ಮನ್ನ? ಹಾಂ, ಇಷ್ಟೊತ್ತವರೆಗೂ ಕಾಯ್ದು ಎಲ್ಲ ರೆಡಿ ಆಗಿದ್ದೀವಿ. Finally we are going to mantapa.
going to Anand ಮದ್ವೆ.
ಆನಂದ್ ಮದುವೆಗೆ ಹೋಗಿ ತಾಳಿ ಕಟ್ಸ್ಬೇಕು. ನಾವು ಹೋಗದೆ ತಾಳಿ ಕಟ್ಟಲ್ಲ ಅಂತ ಅಂತೆ, ಹೋಗಿ
ಬೇಗ ಬೇಗ ಹೋಗೋಣ.
ಹೋಗ್ಬಿಟ್ಟು ತಾಳಿ ಕಟ್ಸಿ.
ತಾಳಿ ಕಟ್ಸ್ಬೇಕು. ಲವ್ ಹತ್ತು ಮದುವೆ ಕಾರಣ ಫ್ರೆಂಡ್ಸ್ ಜೊತೆ ಕುತ್ಕೊಬೇಡ, ಹೇಳ್ತಾ ಇದ್ದೀನಿ ಮುಂಚೆನೆ.
ಹೊಡೆದ್ರೆ ನಿನ್ನೆ ಎಲ್ಲ ಕೂತಿದ್ಯಾ?
ಬರೀ ಇದೇ ಗೈಸಿಂದು ಇದೇ ಜಗಳ, ಇನ್ನೇನು ಮಾಡಲ್ಲ, ಇದೇ ಜಗಳ. ಅದಕ್ಕೆ ಈ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಬರಲ್ಲ ಅಂತ ಹೇಳೋದು ನಾನು.
ನಿಮ್ಮ ಹಳೆ ಅಲ್ವಾ?
ಇಲ್ಲ ಏನು
ಇರ ಮೂರಡಿ ಕಲ್ಗೆ ಫ್ರಂಟ್ ಸೀಟ್ ಬೇರೆ ಬೇಕಾ?
ಫೈನಲಿ ಆನಂದ್ ಎಂಟ್ರಿಗೆ, ಆನಂದ್ ಮದುವೆಗೆ ಎಂಟ್ರಿ ಆಗಿದ್ವಿ, ಆನಂದ್ ಎಂಟ್ರಿಗೆ ಮದುವೆ ಆಗಿದೀವಿ ಅಂತ ಇದೀನಿ.
ಆನಂದ್ ಇಂಟ್ರಿಗೆ ಮದ್ವೆ
ಆನಂದ್ ಮದುವೆಗೆ ಎಂಟ್ರಿ ಆಗಿದೀವಿ. ಏನೋ ನಡೀತಾ ಇದೆ, ಬನ್ನಿ ನೋಡುವ ಏನ್ ನಡೀತಾ ಇದೆ ಅಂತ. Let's go. ಏ ಬನ್ನಿ ಬನ್ನಿ ಅಂತ ಕರೀತಾರೆ, ಬನ್ರ. ಇಲ್ಲ ಅದಾನಿ ಕರೀತಾರೆ, ಬರ ಬೇಗ. ಸ್ಟಾರ್ಟ್ ಆಗೋಯ್ತಾ? ಏ ನಮ್ಗೆ ಹಳದಿ ಪಳದಿ ಎಲ್ಲ ಹಚ್ಬಿಡಿ. ಬಂದ್ವಿ, ಟಿಫನ್ ಅಲ್ಲೇ ಟಿಫನ್ ಮಾಡ್ಕೊಂಡ್ವಿ ನಾವು.
ಇಲ್ಲಿ ಮಾಡೋಲ್ಲ.
ಅಲ್ಲೇ.
ಇವಾಗ ಹಳದಿ ಶಾಸ್ತ್ರ ಮುಗಿಸಿ ಇವರು ಇರೋರಪ್ಪ ಹಂಗೆ ಹಳದಿ ಶಾಸ್ತ್ರ ಮುಗಿಸಿದ್ರ ಫುಲ್ಲು
ಈಗ ಹಲ್ದಿ ಮಾಡ್ಕೊಂಡು ಒಳಗಡೆ ಕರ್ಕೊಯ್ತಾ ಇದ್ದಾರೆ.
ಬರ. ಗಂಡಣ್ಣ ಒಳಗಡೆ ಹೋಗ್ತಾ ಇದಾರೆ ಹಳದಿ ಶಾಸ್ತ್ರ ಮುಗಿಸ್ಕೊಂಡು. ಇಲ್ಲ ಗಂಡು ಹುಡ್ಕೋ ಗಂಡು. ಮದ್ವೆ ಹೆಣ್ಣು ಗಂಡು ಫುಲ್ಲು ರೆಡಿ ಆಗಿದಾರೆ.
ಇವಾಗ ಏನೋ ಮುಹೂರ್ತ ಮಾಡ್ತಾರೆ ಅನ್ಸುತ್ತೆ, ಟೈಮ್ ಆಲ್ರೆಡಿ ಆಗೋಗಿದೆ. ನಾಷ್ಟ ಮಾಡ್ತಾ ಇದ್ವಿ ಕಣ.
ಆರಾಮಾಗಿ ತಾಳಿ ಕಟ್ಟೋದು ನೋಡ್ತೀವಿ.
ನಾವು ಕಾರ್ ಇರ್ಲಿಲ್ಲ, ಕಾರ್ ಎಷ್ಟೊತ್ತಿಗೆ ಬಂದ ಗೊತ್ತಾ? ಏನೋ ಚಿತ್ತಾರ ಮಾಡ್ತಾರ
ಮಗ ತೌಡು
ತಮ್ಳಪ್ಪ ಅಂತಾರೆ,
ಒಂದ್ ಕಡೆ 500 ಅಂತ
ತಮಡಪ್ಪ ತಮಡಪ್ಪ
ಪೂಜಾರು ಅಂತಾರೆ, 500 ಅಂತಾರೆ.
ಏನೇನೋ ಇಟ್ಟಿದ್ದಾರೆ. ಇವರು ರೇವಣ ಸಿದ್ದೇಶ್ವರರು,
ಮದುವೆ ಮಾಡ್ಸೋರ್ಗೆ
ನಮ್ ಕಡೆ ಪುರೋಹಿತರು ಅಂತಾರೆ. ಗಂಡು ಹೆಣ್ಣವ್ರ ಅಕ್ಕ ಈಗ ನಮಸ್ಕಾರ ಇಟ್ಕೊಂಡು ಕುಂತ್ಕೋತವ್ರೆ. ಇಲ್ಲ ಆ ಕಡೆ ತಿರ್ಗಾ ಕುತ್ಕೋತಾರಲ್ಲ.
ಕಟ್ಟಿಲ್ಲ ಇಲ್ಲ, ನಮ್ಗೆ ಕಟ್ಸೋ ಹೂವ
ಏ ನಮಗ್ ಬೇಡಪ್ಪ. ಅಕ್ಕಾರ ಸ್ವಾಮಿಗಳೇನೋ ಹೇಳ್ತವ್ರೆ, ಅಕ್ಕಾರ ಈ ಕಡೆ ಬನ್ನಿ ಅಂತ. ರಾಜಕುಮಾರ ರಾಜಕುಮಾರಿ ಮಾಡ್ತಾ ಇದಾರೆ ಮಗ ಗಂಡು ಹೆಣ್ಣನ್ನ.
ಬಾಸಿಂಗ ಧಾರಣೆ ಮಾಡ್ತಾರೆ.
ಬಾಸಿಂಗ್ ಅಂತಾರ ಅದನ್ನ.
ಬಾಸಿಂಗ ಧಾರಣೆ ಮಾಡ್ತಾರೆ.
Ananda looking very good, very beautiful,
So marvelous, so wonderful, looking like a wow.
so marvellous, mind brooding, mind brooding ಮಗ.
Like a wall.
Looking like a wow.
ಮದುವೆ ಮುಹೂರ್ತಗಳು. ಇಲ್ಲ ಗಂಡು ಹೆಣ್ಣು ಎಷ್ಟು ಚೆನ್ನಾಗಿ ಕಾಣಿಸ್ತಾರಲ್ಲ. ಹಾ, ಅವರೆಲ್ಲ ಪಾಪ ಕುತ್ಕೊಂಡು ಮದುವೆ ಮಾಡ್ತಾ ಇದ್ರೆ ಇವರು ಶೆಕೆ ಆಗುತ್ತೆ ಅಂತ ಇಲ್ಲಿ ಫ್ಯಾನ್ ಹಾಕೊಂಡವ್ರೆ. ಅಲ್ಲಿ ದೀಪ ಆರೋಗುತ್ತೆ ಅಂತ ಫ್ಯಾನ್ ಹಾಕಿಲ್ಲ. ಏನ್ ಸೋಂಬೇರಿಗಳು ಮಗ ನೀವು.
ಯಾಕೆ ಏನ್ ಮಾಡ್ಬೇಕೈತೆ?
ಕೆಲಸ ಮಾಡ್ರ ಹೋಗಿ, ಕೆಲಸ ಮಾಡಿ ಅಲ್ಲಿ ಹೋಗಿ.
ಹಾ
ಈಗ ಧಾರೆ ಕಾರ್ಯಕ್ರಮ ನಡೀತಾ ಇದೆ ಗಂಡು ಹೆಣ್ಣಿಗೆ. ಮಾಂಗಲ್ಯ ಸೂತ್ರ ಪೂಜೆ ಮಾಡಿಸ್ತಾ ಇದಾರೆ ಈಗ ಗಂಡು ಹೆಣ್ ಕೈಲಿ. ಮಾಂಗಲ್ಯಂ ತಂತು ನಾನೇ ಹೆಂಗ್ ನೋಡ್ತಾನೆ ನೋಡು. 28 ವರ್ಷ ಆಗೈತೆ, ಇನ್ನೂ ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ ಅಂದ್ರೆ.
ಕಲ್ತ್ಕೊತಾ ಇದೀನಿ ಕಣ ಎಲ್ಲನೂ.
ಇಲ್ಲ ಮಾಂಗಲ್ಯ ಪೂಜೆನ ಈಗ ಮಾಡ್ತಾರೆ. ಮಾಂಗಲ್ಯ ಯಾವಾಗ ಕಟ್ಟಿಸ್ತಾರೆ ಮಗ?
ನೆಕ್ಸ್ಟ್
ಇಲ್ಲ ನಿಮ್ಮ ಮದುವೆಲೆಲ್ಲ ಚೇರ್ ಹಾಕಿದ್ರು ಅವ್ರು ಹಂಗೆ ಸಿಟ್ಟಿಂಗ್ ಎಲ್ಲ ಮಾಡಿಸ್ತಾರೆ.
ಹಾಕಿದ್ರು.
ದಾರೆಗೆ ಚೇರ್ ಹಾಕಿ ಕುಂದಿಸ್ತೀವಲ್ಲ.
ಇದೆಲ್ಲ ನಾವು ಇನ್ವಾಲ್ವೇ ಆಗಿಲ್ಲ ಈ ಪೂಜೆಗಳಿಗೆ. ಬರೀ ಅಪ್ಪ ಅಮ್ಮ ಕುತ್ಕೊಂಡ್ ಮಾಡ್ರಿ ನಮ್ದ್ರಲ್ಲಿ.
ಮಾಂಗಲ್ಯ ಪೂಜೆ ಎಲ್ಲ
ಇಲ್ಲ ಮಾಂಗಲ್ಯ ಪೂಜೆ ಎಲ್ಲ ಮಾಡಿಸ್ತಾರಲ್ಲ
ಮಾಂಗಲ್ಯ ಪೂಜೆ ಕೊನೆಗೆ ಕಳಿಸ್ಬೇಕು.
ಅಷ್ಟೊತ್ತು ಮಾಡ್ಬಿಟ್ರಲ್ಲ ನಿಂಗೆ.
ಇವ್ರು ನೋಡು ಈಗಲೇ ಮಾಡಿಸ್ತಾರೆ.
ಅದು ಇದು ಏನೇನೋ ಕಟ್ಕೊಂಡು ಅವನೇ ಅಪ್ಪ.
ಇಲ್ಲ ನೀವು ಇವ್ರ ಕಡೆ ಕಾಶಿ ಯಾತ್ರೆ ಎಲ್ಲ ಇಲ್ಲ ಅಲ್ವಾ?
ಏನಪ್ಪ ಹಳದಿ ಮಾಡ್ಬಿಟ್ಟು ಡೈರೆಕ್ಟ್ ಕರ್ಕೊಂಡ್ಬಿಟ್ರು ಬಾ ಮದುವೆ ಮದುವೆ ಅಂತ. ನಮ್ ಕಡೆ ಎಲ್ಲೂ ಹೋಗ್ಬೇಡಿ ಹೇಳಿ ಅಂದ್ರೆ, ನಮ್ಮ ಮಗಳು ಕೊಡ್ತೀವಿ ಬನ್ನಿ ಹೇಳಿ ಅಂದ್ರೆ, ಚಿನ್ನ ತಗೊಳ್ಳಿ ಹೇಳಿ ಅಂದ್ರೆ, ಬೆಳ್ಳಿ ತಗೊಳ್ಳಿ ಹೇಳಿ ಅಂದ್ರೆ ಅಂದ್ಬಿಟ್ಟು ಕೊಟ್ಬಿಟ್ಟು ಮಾಡಿದ್ರ?
ಹಳದಿ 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 ಆಗಿರೋ ಬಟ್ಟೆನ ಅದೆಲ್ಲ ನೆನ್ನೆನೆ ಮಾಡಿದ್ರಲ್ಲ. ಹಾ ನೆನ್ನೆನೆ ಕೊಟ್ಟಲ್ಲ ಚಿನ್ನ ಎಲ್ಲ.
ಏನ್ ಮಾಡಿದ್ರು? ಹುಡುಗಿ ಕೊಟ್ಟಿದ್ದು ಹುಡುಗನ್ ಕಡೆಯಿಂದ.
ಅದೇ ಕಾಶಿ ಯಾತ್ರೆ ತರ ಮಾಡಿಲ್ಲ.
ಕಾಶಿ ಯಾತ್ರೆ ಇಲ್ಲ ಇವ್ರ ಕಡೆ ಅನ್ಸುತ್ತೆ. ಏನ್ ತಾಳಿ ಕಟ್ಸ್ತಾರ? Very surprising events, didn't expect it.
ಆಗ್ಲೇ ತಾಳಿ ಕಟ್ಟಿಸ್ತಾರೆ. ಇಲ್ಲ ಸರ್ಪ್ರೈಸ್ ಕಂಡ್ರೆ ಎಲ್ಲಾರ್ಗು. ಈಗಲೇ ತಾಳಿ ಕಟ್ಟಿಸ್ತಾರೆ. ನಾವೇನೋ ಹಳದಿ ಹಳದಿ ಮಾಡ್ಕೊಂಡು ಕರ್ಕೊಂಬಂದವ್ರೆ ಅನ್ಕೊಂಡ್ಬಿಟ್ಟಿದ್ವಿ. ಹಳದಿ ಮಾಡ್ಕೊಂಡು ಸೀದಾ ಎಲ್ಲಿಗೆ ಕರ್ಕೊಂಬಂದ್ರು, ಆಗ್ಲೇ ತಾಳಿ ಕಟ್ಟಿಸ್ತಾರೆ ನೋಡಿದ್ರೆ. ಬರೀ ರಿಲೇಟಿವ್ಸ್ ಅಷ್ಟೇ, ಸುತ್ತ ಇನ್ಯಾರು ಇಲ್ಲ. ಇಲ್ಲ ಮಗ, ಇದೇ ಕೊಟ್ಟಿದ್ವಲ್ಲ, ಅಕ್ಷತನೇ ಕೊಟ್ಟಿದ್ವಲ್ಲ.
ಅಕ್ಷತೆ ಏನೂ ಕೊಟ್ಟಿಲ್ಲ ಇನ್ನು.
ಅದರಲ್ಲಿ ಚಿತ್ರಣ ಮಾಡ್ಬೋದು.
ಹಾ,
<laughs>
ಎಲ್ಲ ಒಳ್ಳೇದಾಗ್ಲಿ. ಕಂಗ್ರ್ಯಾಚುಲೇಷನ್ಸ್ ಆನಂದ್. ಫೈನಲಿ ನಮ್ಮ ಮೇನ್ ಇವೆಂಟ್ ಇನ್ನೇನು ಮತ್ತೆ?
ನೆಕ್ಸ್ಟ್ ರಿಸೆಪ್ಷನ್ ಮಗ.
ರಿಸೆಪ್ಷನ್ ಮೇನ್ ಇವೆಂಟ್ ಅವ್ರಿಗೆ.
ಹೌದೌದು.
How is that ಏನ್ ಪಾಸಿಬಲ್ ಮ್ಯಾನ್? ಕಾಲ್ ಬೆರಳಿಗೆ ದಾರ ಕಟ್ಟಿಸ್ತವ್ರೆ, ಏನೋ ಮಾಡ್ತಾರ. ಏನೋ ಇದು ಯೂನಿಕ್ ಶಾಸ್ತ್ರ. ಕಾಲ್ ಬೆರಳಿಗೆ, ಹೆಣ್ಣಿನ ಕಾಲ್ ಬೆರಳಿಗೆ ಅದು ನೂಲ್ ಕಟ್ಸ್ಬಿಟ್ಟು ಓ ಸಪ್ತಪದಿ ತರ ಏನೋ ತುಳಿಸ್ತಿದಾರೆ.
ನೋಡ್ಕಲ್ಲಿ.
ಸಪ್ತಪದಿ ಇಲ್ಲ ನೋಡ, ಈ ತರದ ಸಪ್ತಪದಿ ತುಳಿಸ್ತಾರೆ. ಇಲ್ಲ ಹುಡ್ಗ ಬಗ್ಬಾರ್ದು ಅಂತ ದಾರ ಕಟ್ಬಿಟ್ಟು ಕೈ ಕಟ್ಬಿಟ್ಟವ್ರೆ.
ಹ್ಮ್.
ಓ ಪೊಸಿಷನ್ ಚೇಂಜ್.
ಅವ್ರ ಪಕ್ಕ ಕೂತರು.
ಅಯ್ಯೋ ಎಲ್ಲ ಗಂಡನ ಪಕ್ಕ ಕೂತ್ಕಂದ್ರೆ ಅವ್ರ ಪಕ್ಕ ಕೂತ್ಕೊತಾರೆ.
ಅಲ್ಲ ಅಲ್ಲೋ.
ಇವ್ರ ಕಡೆ ತಾಳಿ ಕಟ್ಸೋದ್ ಬೇರೆ, ಅಕ್ಷತೆ ಹಾಕೋದ್ ಬೇರೆ. ನಾ ಏನೋ ಹೇಳ್ದಲ್ಲ ಹೇಳು, ತಾಳಿ ಕಟ್ಸೋದ್ ಬೇರೆ, ಅಕ್ಷತೆ ಹಾಕೋದ್ ಬೇರೆ.
ಹೌದು, ತಾಳಿ ಆಗ್ಲೇ ಕಟ್ಟಾಯ್ತು, ಅಕ್ಷತೆ ಈಗ ಹಂಚ್ತಾ ಇದಾರೆ.
ತಾಳಿ ಕಟ್ಬಿಟ್ಟು ಅಕ್ಷತೆ ಹಾಕ್ತೀವಿ.
ಅವ್ನ ಈ ಕಡೆ ಕೂತ್ಕೊಂಡು ಇವ್ನ ಈ ಕಡೆ ಕೂತ್ಕೊಂಡು ಈಗ ಇಂಟರ್ಚೇಂಜ್ ಆಗ್ಬಿಟ್ಟು ಆ ಕಡೆ ಅಕ್ಷತೆನೇ ಕೊಟ್ಟಿಲ್ಲ ಅನ್ಕೋತಾ ಇದ್ವಿ, ಈಗ ಕೊಟ್ಟವ್ರೆ. ತಾಳಿ ಕಟ್ಸಾದ್ಮೇಲೆ ಅಕ್ಷತೆ ಹಾಕ್ಸೋದು ಇವ್ರು. ಫೈನಲಿ ಈ ಟೈಮೆಲ್ಲ ಕರೆಕ್ಟಾಗಿ ಕರೆಂಟ್ ಹೋಗ್ಬಿಡ್ತು. ಉಂಗುರ ಹಾಕಿದ್ದಾರೆ ಒಳಗಡೆ, ಉಂಗುರ ಹುಡುಕ್ತಾ ಇದಾರೆ, ಕಾಂಪಿಟೇಷನ್ ನಡೀತಾ ಇದೆ. ಇಲ್ಲ ಹುಡ್ಕೋ ಆನಂದ, ಹುಡ್ಕೋ ಹುಡ್ಕೋ ಆನಂದ, ಬೇಗ ಹುಡ್ಕೋ. ಮತ್ತೆ ಹಾಕ್ತಾರೆ ನೋಡಿ ಇವಾಗ. 3 2 1. ಕೈ ತೆಗಿಯೋ, ಕೈ ತೆಗಿಯೋ, ಕೈ ತೆಗಿಬೇಕು. ಏ ಮೋಸ ಮಾಡಂಗಿಲ್ಲ. ಏಯ್ ನೀನು ತೆಗಿಯೋ, ಚೀಟಿಂಗ್ ಮಾಡಂಗಿಲ್ಲ. ಓ ಅಕ್ಕ ಹಿಡಿದ್ಲು ಬಿಡು.
ಮುಗೀತು ಬಿಡು ಆನಂದ್, ಸೋತೆ ಬಿಡ ನೀನ್ ತಾಳಿ ಕಟ್ಟೋದ್ರಲ್ಲಿ ಸೋತೆ.
ಆನಂದ ಸೋತೆ ಬಿಡು, ಆನಂದ ಸೋತೆ ಬಿಡು. ಇನ್ನೂ ಸಿಕ್ಕಿಲ್ಲ ಕಣ. ಅಯ್ಯೋ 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 ಆನಂದ ಸೋತ್ಬಿಟ್ಟಲ್ಲ. ಆನಂದ ಸಿಕ್ಕಿದ್ ಬಿಟ್ಕೊಟ್ಟ. ಆಯ್ಲೇ ಕಳ್ಳ. ಆನಂದ ತೋರ್ಸೋ ಗೆದ್ದಿದ್ದು. ಫೈನಲಿ ಏ ಯಾರೋ ಗಂಟಿಗೆ ಮೂಗ್ ಹೊಡೆದು ಬಿಟ್ಟಾರೆ. ಇಲ್ಲ ರಿಚರ್ಡ್ ಆಂಟನಿ ಬಂದಿದ್ದ ರಿಚ್ಚಿ. ಇಲ್ಲ ಆನಂದ ಹಾಡು ಹೇಳೋ.
ಹಿಂದ್ ಬರ್ರಿ, ಹಿಂದ ಅವ್ರ ಹಿಂದ್ ಬರ್ರಿ, ನಡಕ್ ಬಂದ ಹೆಸರು
ಇಲ್ಲ ಪಾಪ ಆಗ್ಲೇ ಹೆಸರು ಇಡಿಸೋರೆ.
ಪಾಪಗೆ ಸಿಡಿಸ್ತಾರ?
ಇಡ್ರಿ.
ಏ ಹುಟ್ಟಿರೋ ಪಾಪಗೆ
ಪಾಪ ಹುಟ್ಟೈತಾಗ್ಲೇ.
ಮನ್ದೇವ್ರ ಹೆಸರು ಹೇಳ್ರಿ, ಮನ್ದೇವ್ರ ಹೆಸರು.
ಮಗುನ ಅಳ್ತಾವೆ ಸಮಾಧಾನ ಮಾಡಿ ಅಂತಾರೆ. ಇಲ್ಲ ಆನಂದ ಮಗು ತರ್ಸು. ಇಲ್ಲ ಆನಂದ ಮಗು ತರ್ಸು. ಅದೇ ಮಗುನ
ರೊಟ್ಟಿ ಮಾಡಕ ಲೇಟ್ ಆಗತ್ತ.
ಅದೆಲ್ಲ ಹೇಳಿ.
ನೀವು ಈಗ ಎತ್ಕೊಂಡಿಲ್ಲ ಅಂದ್ರೆ ರೊಟ್ಟಿ ಬಂದಕ್ಕವು, ಎತ್ಕೋರಿ.
ಇಲ್ಲ ಮಗುನ ಕರೆಕ್ಟಾಗಿ ಎತ್ಕೋ. ಅವರು ರೊಟ್ಟಿ ಮಾಡೋರ್ಗು, ಅವ್ರು ರೊಟ್ಟಿ ಮಾಡೋರ್ಗು ಕರೆಕ್ಟಾಗಿ ಎತ್ಕೋ.
ಏಯ್ ಸುಮ್ಮನೆ ಇರ್ಲ, ಸುಮ್ಮನೆ ಇರ್ಲ.
ಇಲ್ಲ ಹೇಳ ಅವ್ರು ಹೇಳಿದ್ದು.
ಇಲ್ಲ ಬಿಡ ಸುಮ್ಮನೆ, ನಾ ಅನ್ನಕ್ಕೆ ಬರಲ್ಲ ಬಿಡಲ್ಲ.
ಆ ಅರ್ಶಿನ ಕೊನೆನೇ ಮಗು ಪಾಪಗಳು.
ನಿಮ್ ಕಡೆ ಏನ್ ಮಾಡ್ತಾರೆ?
ಆ ನಮ್ಮ ಕಡೆ ಅವೆಲ್ಲ ಮಾಡೋದಿಲ್ಲ, ಅವೆಲ್ಲ ಪರ್ಸನಲ್ ಮಗ.
ನಿಮ್ ಕಡೆ ಏನ್ ಮಾಡ್ತಾರೆ?
ನಮ್ಮ ಕಡೆ ನೀವು ಎಂತೆಂಥ ಲವರ್ಗಳು ನೋಡಿರ್ತೀರ. ಇಲ್ಲಿ ನೋಡಿದೆ ಹೋರಿ ಲವರ್ ಮಗ.
ಯಾರಿಗೆ ಹೇಳ್ತಾ ಇದ್ದೀರಾ?
ನೀನು ಯಾವ ಲವರ್ ಮಗ?
ನಾನು ಸೆಲ್ಫ್ ಲವರ್. ನನ್ನ ನಾನೇ ಪ್ರೀತಿಸ್ಕೋತೀನಿ. Self love is important. ಬೇರೆಯವ್ರನ್ನ ಲವ್ ಮಾಡ್ತೀರಾ ಇಲ್ವೋ,
Self love is important, but ಇವನ್ ಥರ ಅಲ್ಲ.
ನಿಮ್ಮನ್ನ ನೀವೇ.
He's a self obsessed, self obsessed ಇವನು.
No, I am not obsessed. He is the obsessed guy, most obsessed guy in the world.
Self obsessed, self obsessed ಇವನು. ಸೆಲ್ಫ್ ಲವ್ ಮಾಡಿ, ಸೆಲ್ಫ್ ಅಬ್ಸೆಷನ್ ಮಾಡಿ.
ಹಾ ಮಲ್ಲಿಕಾರ್ಜುನ ಕುಡಿಯ, ನೀನ್ ನಿನ್ ಪಡ ನೀನ್ ಕುಡಿಯಲೇ.
ಇಲ್ಲ ನೀನು ಏನೋ ಬರ ಇಲ್ಲಿ. ನೆನ್ನೆ ಸಂಡೆ ಮಂಡೆ ಹೇಳಿಲ್ಲ, ಯಾರಿಗೆ ಕೊಟ್ಟೋ, ಯಾರು ಕೊಟ್ಟರು ನಿನಗೆ? ಹೊಚ್ಕೋತಾನೆ.
ಏ ಹೌಚ್ಕೊಬಿಟ್ರಲ್ಲ ಮಲ್ಲಿಕಾರ್ಜುನ, ಬಾರಲ್ಲಿ, ಎದುರು ಬೇಡ.
ಏಯ್ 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 ಬಾಯ್ಲಿ ಬಾಯ್ಲಿ ಬಾಯ್ಲಿ, ಸಂಡೆ ಮಂಡೆ ಹೇಳು ಬಾಯ್ಲಿ.
ಅವ್ನು ಸಂಡೇ ಹೆಂಗ್ ಹೇಳ್ತಾನೆ ಗೊತ್ತ ಮಗ?
ಹಾಂ ಹೆಂಗೆ ಹೇಳ್ತಾನೆ ಮಗ?
ಸಂಡೇ, ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ, ಟ್ಯೂಸ್ಡೇ ಅಂತದೆ.
ಅಲ್ಲ, Monday Tuesday
ಏ ಮಂಡೇ ಹೇಳ ಅಷ್ಟೇ. Tuesday, Wednesday, super.
Wednesday Thursday. Mallikarjuna ಆ ಕಡೆಯಿಂದ ಬತ್ತಾ ಕೇಳ್ತೀನಿ ಸಂಡೆ ಮಂಡೆ. ಅಯ್ಯ ಅಯ್ಯ ಇವ್ರಿಗೊಂದು ಕ್ವಶನ್ ಕೇಳ್ಬೇಕು ನಾನು. ಅದೇನದು ಚೀ ಸೌ ಕುಮ್ ಕಾಮ್ ಅಂತ ಹಾಕೋರಲ್ಲ,
ಕುಮ ಸೌಭಾಗ್ಯ ಮುಂದಿನ ಗೊತ್ತಿಲ್ಲ.
ಚಿರಂಜೀವಿ ಕುಂಕುಮವತಿ ಸೌಭಾಗ್ಯ
ಕುಂಕುಮ ಮಗದು ಕುಮಾರಿ ಅನ್ಕೊಬಿಟ್ಟಿದ್ದು.
ಕಾಮ ಕಾಮ ಅಂದ್ರೆ ಏನು ಮಗ?
ಕಾಮನ್
ಕಾಮನಾಗಿ ಮದುವೆ ಮಾಡ್ದೆ, ಜನರಲ್ ಆಗಿ ಮದುವೆ ಮಾಡ್ತಾ ಇದೀವಿ ಅಂತ.
ಕಾಮನ್ ನಂದ, ಕಾಮನ್ ನಂದ ಅಂತ.
ಮಗ 5 ನಿಮಿಷದಿಂದ ನೋಡ್ತಾ ಇದ್ದೀವಿ.
ಏನ್ ಮಾಡ್ತಾ ಇರ್ಬೋದು ಮಗ? ಈಗ ಅವ್ರಿಬ್ರು ಮಾತಾಡ್ತವ್ರಲ್ವಾ, ಮಿಮಿಕ್ ಮಾಡೋದ ಮಗ.
ಏನ್ ಮಾತಾಡ್ತಾರ ಮಗ? ಏನ್ ಮಾತಾಡ್ತಾರ?
ಗಗನ, ನನ್ನ ಯಾಕೆ ಬಿಟ್ಟೋದೆ ನೀನು?
ಹಾ ನಿಂಗನಿಗೆ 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 ಅದಕ್ಕೆ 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 ಫ್ರೆಂಡ್ಸ್ ಬಿಟ್ಬಿಡೋದ ನಾನು.
ನಾವು ಒಬ್ನೇ ಕೂತಿದ್ದೆ ಅಲ್ಲಿ, ನಾವು ಒಬ್ನೇ ಕೂತಿದ್ದೆ. ನಿನ್ನ ಫ್ರೆಂಡ್ಸ್ ಬಂದ್ರು ಅಂದ್ರೆ ಹೋಗ್ಬಿಡ್ದಾ? ನಾನು ಅದಕ್ಕೆ ಬರಲ್ಲ ಹೋಗು, ನಾನು ಬರಲ್ಲ ಹೋಗು, ನಾನು ಬರಲ್ಲ,
ಹಾಂ ಅದಕ್ಕೆ ಬಾ ಒಳಗ್ ಬಾ, ಒಳಗ್ ಬಾ, ಏ ಒಳಗ್ ಬಾ, ಏ ಒಳಗ್ ಬಾ.
ಹೋಗಲ್ಲ, ನಾನು ಬರಲ್ಲ, ನಾನು ಬರಲ್ಲ ಹೋಗು, ನಾನು
ಇನ್ನೂ ಬತ್ತಿಲ್ಲ ಅಲ್ಲಿ ನೋಡಲ್ಲಿ, ಕರೀತಾನೆ ಕರೀತಾನೆ ಅವನೇ.
ಬಂದ್ರ
ಬಾ ಒಳಗ್ ಬಾ, ಒಳಗ್ ಬಾ, ಒಳಗ್ ಬಾ, ಒಳಗ್ ಬಾ.
ಅಲ್ಲಿ ಇನ್ನೂ ಮಾತಾಡ್ತಾವ್ರ.
ಇಲ್ಲ ಇದು ಯಾವ ರೀತಿ ಶಾಸ್ತ್ರನೋ?
ಆರಾಮಿದಿ?
ಇಲ್ಲ ಯಾವ ಊದ್ಬೇಕು ಊದ್ಬೇಕಲ್ಲಿ ಸೌಂಡ್ ಬರ್ಬೇಕು,
ಊದ್ಬೇಕು, ಸೌಂಡ್ಲೆಸ್ ಆಗ್ಬಿಟ್ರೆ.
ಸೌಂಡ್ ಬರ್ಬೇಕು. ಅಣ್ಣ ಅಣ್ಣ ಇದೇ ರೀತಿ ಶಾಸ್ತ್ರ
ಹಂಗ
ಇದು ಬ್ಯಾಂಡ್ ಶಾಸ್ತ್ರ ಅಂತ ಮಗ.
ಫೋಟೋಶೂಟ್
ಇವ್ರ ಕಡೆ ಇದು ಬ್ಯಾಂಡ್ ಶಾಸ್ತ್ರ.
ಬಡಿಬೇಕು ಆನಂದ, ಬಡಿಯಾ
ಬಿಡಪ್ಪ
ಬಡಿಯಾ. ಸೌಂಡ್ ಬರ್ಲಿ, ಸೌಂಡ್ ಬರ್ಲಿ. ಚಿ ಚಿ ಅಲ್ಲ ಚಿ ಸಾವು ಕುಮ್ಕಮ್ ನಂದವ್ರೆ ಊದ್ರಿ.
ಸೌಂಡ್. ಹೆಣ್ಮಕ್ಳು ಕೊಟ್ಟಿರೋದ್ರಿಂದ ಮಗ ಪಿಪಿ ತೆಗ್ದು ಕೊಟ್ಟವ್ರೆ, ಜಾಸ್ತಿ ಊದಾಕ್ ಬಿಡ್ತಾರಂತ.
ಊದಕ್ಕೆ ಸ್ಟಾರ್ಟ್ ಮಾಡೋದು ಜಾಸ್ತಿ ಊದ್ ಬಿಡ್ತಾರೆ ಅಂತ. ಓ ಬಂದ್ರು ಮಗ, ಬಂದ್ರು ಬಂದ್ರು, ಏ ಬಂದ್ರು ಬಂದ್ರು. ಏನ್ ಪ್ರೊಫೆಷನಲ್ ಫೋಟೋ ತೆಗಿತೀನಿ ಮಗ.
ಪ್ರೊಫೆಷನಲಿಸಮ್
ಬ್ಯಾಗೆಲ್ಲ ಹಾಕೊಂಡು
ಅಲ್ಲೆಲ್ಲ ಒಳಗಡೆ ಮದುವೆ ಮಾಡಿ ಅಂತ ಕರಿತಾವ್ರೆ, ಈ ನನ್ನ ಮಕ್ಳು ಫೋಟೋ ತೆಗ್ಸ್ಕೊತಾವ್ರೆ.
ರೇನ್ ರೈತೈತೆ ಇರ್ಲಿ. ಸ್ಕೈ ಬೇಕಾ ಇನ್ನು?
ಬರೀ ಫೋಟೋ ತೆಗ್ಸ್ಕೊಂಡ್ಬಿಟ್ಟು ಏನು ಮಾಡಲ್ಲ ಇವರು.
ಸ್ಕೈ ಇಲ್ಲ ಅಲ್ಲಿ, ಇಷ್ಟೇ ಮರ ಬರತ್ತೆ ಹಿಂಗೆ.
ಅಂದ್ರೆ ತಲೆ ಮೇಲೆ ಸ್ವಲ್ಪ
ಲೋ ಹೆಂಗೆ ಲೋ ಹೆಂಗ್ ಬರ್ತಾರ ನೋಡ.
ತಗೋ ವಿಡಿಯೋ ಮಾಡ್ಕೊಂಡ್ಬಿಡ ತಗೊಳ್ಳ.
ಮಾಡ್ಕೊ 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 ಮಾಡ್ಕೊ.
ಡಿಂಕಿ ಚಿಕ್ಕ ಡಿಂಕಿ ಚಿಕ್ಕ ಡಿಂಕ್ ಬಂದ್ರು ಅಂತ ಎಲ್ಲರಿಗೂ ಗೊತ್ತಾಗ್ಬೇಕು.
ಲೋ ಮದ್ವೆ ಎಲ್ಲ ಆದ್ಮೇಲೆ ಆನಂದನ್ ಕಡೆಯವ್ರು ಬರ್ತಾವ್ರ ಈಗ.
ಲೋ ಮದ್ವೆ ಮನೆಗೆ ಬರ್ತಾವ್ರೆ ಅಂತ ಮಂಟಪದವ್ರೆಲ್ಲ ನೋಡ್ಬೇಕು ಯಾವ ರೀತಿ ಎಂಟ್ರಿ ಎಂಟ್ರಿ ನೋಡ್ರಿ ಹೆಂಗಿದೆ. ಈ ತರ ಎಂಟ್ರಿ ಎಲ್ಲಾದ್ರೂ ನೋಡಿದೀರಾ?
ಊರಿಗೆ ಬರ್ತಾವ್ರೆ.
ನೋಡಿ ಹೆಂಗಿದೆ. ಎಲ್ರಿಗೂ ಗೊತ್ತಾಗ್ಬೇಕು.
ಎಂಜಾಯ್ಮೆಂಟ್
ಫುಲ್ ಎಂಜಾಯ್ಮೆಂಟ್.
ಮದ್ವೆ ಎಲ್ಲ
ಮದ್ವೆಗ್ ಬರ್ತಾರೆ ಅಂತ ಎಲ್ಲ ಗೊತ್ತಾಗ್ಬೇಕು.
ಅವ್ರ ತಾಳಿ ಕಟ್ಸಕ್ಕೆಲ್ಲ ಬರ್ತಾ ಇಲ್ಲ ಅವರು, ಆರಾಮಾಗಿ ಊಟ ಮಾಡ್ಕೊಂಡು
ಊಟಕ್ಕೆ ಬರ್ತಾರೆ, ಊಟ ಮಾಡ್ಕೊಂಡು ಆರಾಮಾಗಿ ಬರ್ತಾರೆ.
ಆರಾಮಾಗಿ ಹೋಗೋಣ, ಬಿಸಿಲು ಐತಿ, ತಲೆ ಕೆಡ್ಸ್ಕೊಳ್ಳೋದು ಬೇಡ.
ಒಂದ್ ಕುಣ್ತ ಹಾಕೊಂಡು ಹೋಗವ ಅಂತ ಬಂದವ್ರೆ.
ಇದು ಯಾವ ಆಟ ಆಡ್ತಾ ಇದೆ ಮಗ?
ಇರಿ ಹಂಗಿರ,
ದಾಯ ಬಿಸಿಲು ಅಂತ ತೋರಿಸ್ತಾ ಇದೀನಿ ಸಿಂಬಾಲಿಕ್ ಆಗಿ, ಬಿಸಿಲು ಜಾಸ್ತಿ ಇದೆ.
ಇರಿ ಹಂಗಿರ ಹಂಗಿರ.
ಇಲ್ಲ ನೀನು ಹಂಗೇರು ಅಂತ ಹೇಳ್ತಾ ಇಲ್ಲ ತೆಗಿಯಕ್ಕೆ. ಸೆಕೆಂಡ್ ಟ್ರಿಪ್ಪಲ್ಲಿ ಎರಡು ಟ್ರ್ಯಾಕ್ಟರ್ ಬರ್ತಾ ಇದೆ. ಫುಲ್ಲು ಜೋಶ್ ಸಾಂಗ್ಸು.
ಅಲ್ಲಿ ನೋಡ, ಅಲ್ಲಿ
ಟೋಟಲ್ ಇವ್ರೂರಿಂದ 4 ಟ್ರ್ಯಾಕ್ಟರ್ ಬಂದಿರೋದು.
ಕಾರು ಬರುತ್ತೆ, ಚೆನ್ನಾಗೈತೆ ಬಾ.
1 2 3, ಇನ್ನೊಂದೆಲ್ಲ ಐತೆ, ಅಲ್ಲೆಲ್ಲ ಐತೆ 4.
ಫೋಟೋಸ್ ತಾನೇ
ಎಲ್ಲ ಟ್ರ್ಯಾಕ್ಟರ್ಲ್ಲ ಬಂದಿರೋದು. ಇಲ್ಲ ಇಲ್ಲೇ ಐತೆ, ಹಿಂದೆ ಇದೆಯಲ್ಲ, ಇಲ್ಲ ಟ್ರ್ಯಾಕ್ಟರ್ಲ್ಲ ಬಂದಿರೋ ಜನ.
ಬ್ಯಾಗ್ ಮಾಡ್ಕೊಂಡ್ ಬಂದ್ಬಿಟ್ಟು ಅವನೇ.
ಇಲ್ಲ ನೀನೇನೋ ಗಂಡ, ಅವಳೇನೋ ಹೆಂಡ್ತಿ ಫೋಟೋ ತೆಗ್ಸ್ಕೊತಾವಳೆ.
ನಾವೇನ್ ಮಾಡ್ತೀವಿ ಮಗ ಇಲ್ಲಿ? ಹಾ ಇಲ್ಲ ಅಲ್ಲ ಕಣ,
ನಮ್ಗೆ ಯಾಕಿದು, ನಮ್ಗೆ ಯಾಕೆ ಪರಿಸ್ಥಿತಿ? ಹಾಂ,
ಮುಂದಕ್ಕೆ ಪ್ರಾಕ್ಟೀಸ್ ಹೆಂಡ್ರು ಬಂದಾಗ ಪ್ರಾಕ್ಟೀಸ್ ಇಲ್ಲದೆ ಅಂದ್ರೆ ಆಯ್ತು.
ಪ್ರಾಕ್ಟೀಸ್ ಅಂತೆ.
ನಮ್ಗೆ ಯಾಕೆ ಹಿಂಗೆ ಕೊಟ್ಟು ನಿಲ್ಸಿದ್ರ?
ಅವೆಲ್ಲ ಕಲ್ತ್ಕೋಬೇಕು ಕಣ.
ಜನ ಏನ್ ಅನ್ಕೋತಾರೆ ನಮ್ಮನ್ನ? ಹಾಂ,
ನಾವ್ ಇರೋದು ಯಾಕೆ ನಿಮ್ಗೆ ಕಲ್ಸಕ್ಕೆ?
ಏಯ್ ಸಲ ತಾಳ Shivakumar, this is your turn. ನಾವು ಅದ ಹೆಂಗಾಕತ್ತೆ ನೋಡು.
ಇಲ್ಲ ಟರ್ನ್ಸು ಅಲ್ಲ ಮಗ, ಇವ್ರಿಬ್ರಿಗೆ ಮದುವೆ ಮಾಡಿದ್ಯಾ ಕೇಳು ಬೇಗ.
ಮದ್ವೆಯನ್ನು ನಾವೇ ಮಾಡಿರೋದು, ಫೋಟೋನು ನಾವೇ ತಕ್ಕೊಡೋದು, ಬ್ಯಾಗ್ನು ನಾವೇ ಇಟ್ಕೋಬೇಕಾ?
ಅಲ್ಲ ಏನಕ್ಕೆ ಕೇಳು ಮಗ ಮಾಡಿದ್ದು, ಏನಕ್ಕೆ ಕೇಳು ಮಾಡಿದ್ದು?
ಯಾಕೆ?
ಇವ್ರ ಕಷ್ಟ ಸುಖ ಎಲ್ಲ ನೋಡ್ಕೊಂಡು ಆಮೇಲೆ ನಾವು ಕಲ್ತ್ಕೊಳ್ಳವ ಅಂತ ಈಗ ಕಲ್ಸ್ತವ್ರೆ.
ಹಾಂ, ಅಲ್ಲ ಕನ್ನಡಕ ಇಟ್ಕೊಳಕ್ಕೆ, ಬ್ಯಾಗ್ ಇಟ್ಕೊಳಕ್ಕೆ, ವಿಡಿಯೋ ಮಾಡ್ಕೊಡಕ್ಕೆ.
ಹ್ಞೂ ಬ್ಯಾಗ್ ಇಟ್ಕೊಳಕ್ಕೆ ಎಲ್ಲ ಕಲ್ಸ್ತವ್ರೆ.
ಅಲ್ಲಿಂದ ನಡ್ಕೊಂಬತ್ತೀನಿ, ಹಂಗೆ ಒಂದು ವಿಡಿಯೋ ಮಾಡ್ಕೊಡು. ಇಷ್ಟೊತ್ತವರೆಗೂ ಫೋಟೋ ಸೆಷನ್ ಮುಗಿಸ್ಕೊಂಡು ಆನಂದನ ಮದುವೆಗೆ ಬಂದಿದ್ವಿ ಆಲ್ರೆಡಿ.
ಅಯ್ಯೋ ಅಣ್ಣ, ಆಗ್ಲೇ ಬಂದಿದೀವಿ ಈಗ.
ಏಯ್ ಇವರೇ ಹೋಯ್ತಾರೆ ಸ್ವಾಮಿಗಳು, ಸ್ವಾಮಿಗಳು ಹೋಯ್ತಾರೆ ಅಣ್ಣ. ಮದುವೆ ಮುಗಿದ.
ಇನ್ನೆಲ್ಲ ನಮ್ಗೆ ಅಂತ ನಮಗ್ ಬಿಟ್ಬಿಡವ್ರಿ.
ಇವರೇ ಪುರೋಹಿತರು, ಇವ್ರ ಮೈನ್ ಪುರೋಹಿತರು.
ಕೆಲಸ ಐತಿ
ಸ್ವಾಮಿಗಳ ಮದುವೆ ಮುಗೀತಾ? ಮದುವೆ ಮುಗಿಸಿದ್ರಾ?
ಹ್ಞೂ.
ಹಾಂ,
ಹಾ ಮುಗಿದಂತೆ, ಏ ಮುಗಿದ್ ನಡ್ರು.
ಮದುವೆ ಮುಗ್ದಿದೆ. ನಮ್ಮ ಆನಂದ್ಗೆ ಈಗ ರಿಸೆಪ್ಷನ್ಗೆ ಹೆಲ್ಪ್ ಮಾಡ. ಓ ಇಲ್ಲ ಅಲ್ಲೋ, ಇಲ್ಲಿ ಅವರಪ್ಪ ಅಮ್ಮ. ಇದ್ಯಾವ
ಈಗ ಅವ್ರಿಗೇನು ಮಾಡ್ತವ್ರ ಕಣೋ, ಹೊಸ ಬಟ್ಟೆ ಎಲ್ಲ ಹಾಕ್ಸಿ.
ಇಲ್ಲ ಮದುವೆ ಗಂಡು ಹೆಣ್ಣು ಮಾಡೋದು ನೋಡಿದೀವಿ. ಗಂಡು ಹೆಣ್ಣು ಗಂಡನ ಅಪ್ಪ ಅಮ್ಮ. ಅಂಕಲ್ ಫುಲ್ ಸ್ಮೈಲು. ಏ ಇಲ್ಲ, ಏನ್ ಶಾಸ್ತ್ರ ಇದು?
ಗಂಡು ಹೆಣ್ಣವರ ಅಲ್ಲ, ಗಂಡು ಅವರ ಅಪ್ಪ ಅಮ್ಮನ ಶಾಸ್ತ್ರ.
ಬಟ್ಟೆ ಬಿಡ್ಸೋ ಶಾಸ್ತ್ರ ಅಂತ ಹೇಳಿದ್ರು ಅವ್ರ ಅಂಕಲ್ ಅವಾಗಲೇ.
ಹಾ, ಬಟ್ಟೆ ಬಿಟ್ಟು
ಆನಂದಂಗೆ ರೆಡಿ ಮಾಡಕ್ಕೆ ಗಂಡನ ರೂಮ್ ಹುಡ್ಕೊಂಡು ಓಡಾಡ್ತಾ ಇದ್ದೆ.
ರೂಮ್ ಹುಡುಕ್ತಾ ಇದೀನಿ ಮಗ. ಇದು ನೋಡಿದ್ರೆ ಯಾವ್ದೋ ಹಳೆ ಕಾಲದ ಬಿಲ್ಡಿಂಗ್ ಇದೆ ನೋಡು.
ಏನು ಆನಂದ ಸಿಗ್ತಾನೆ ಇಲ್ಲ ನಮ್ಗೆ. ಆನಂದಂಗೆ ರೆಡಿ ಮಾಡ್ಸವ ಅಂದ್ರೆ
ಈ ಕಡೆ ಇಲ್ಲ ಕಣೋ.
ಅದೇ ಕಣ ರೈಟು ಅಂದ್ರೆ ಹಂಗ ಹೋಗ್ಬೋದು, ಹಂಗ ಹೋಗ್ಬಿಟ್ಟು ಹಂಗ ಹೋಗ್ಬೋದು. ಆನಂದ ಮಾಮ ಕರಿಯೋ.
ಆನಂದ್ ಮಾಮಂಗೆ ಏನ್ ಮಾಡಕತ್ತಾರ?
ಆನಂದ ಮಾಮ, ಏನೋ ಆನಂದ ಮಾಮ ಈ ತರ ಮೇಕಪ್ ಮಾಡ್ಸ್ಕೊತಾ ಇದ್ಯಾ?
ಓಯ್ ಆನಂದ್ ಮಾಮ ಚಿಕ್ಕವ್ರ ಬಂದ್ವಲ್ಲ, ಈಗ ಅಕ್ಕಿ ಬಂದಿದ್ದು
ಲೋ, ಅದಕ್ಕೆ ಬಂದಿದ್ದು ರೆಡಿ ಮಾಡಕ್ಕೆ, ರೆಡಿ ಮಾಡಕ್ಕೆ ಅಂತಾನೆ ಬಂದಿದ್ದು. ನಮ್ಮ ಹುಡುಗ ಹೆಂಗ್ ಕೇಳ್ತಾನೆ ಮೇಕಪ್ ಮಾಡಿ. ಇಲ್ಲ, ಹೆಂಗ್ ಬೇಕೋ ಮೇಕಪ್
ಹೆಂಗ ಬೇಡಪ್ಪ, ನಾ ಹೆಂಗ್ ಹೇಳ್ತೀನಿ ಹಂಗೆ ಸಾಕು ಮಾರ್ರೆ.
ಅದೇನು ಅಂತಾನೆ ಗೊತ್ತಿಲ್ಲ ನಂಗೆ ಅಂತ ಅವ್ರು. ಇಲ್ಲ, ಏನೋ
ಮಗ ಇಲ್ಲಿ ಅಲ್ಲೇ ಕಡೆ ನೋಡಿ, ಇಲ್ಲಿ ಇಲ್ಲಿ ಗಂಡು, ಇಲ್ಲಿ ಹೆಣ್ಣು. ರಿವ್ಯೂ ಸ್ಟೇಜ್ ಮೇಲೆ ಗಂಟು ಬರೋ ಗಂಟ ಕಾಯಂಗೆ ಇಲ್ಲ, ಇಲ್ಲಲ್ಲೇ ಸರಿ ಮಾಡ್ಕೊಡಿ ಅಂತ ಹೇಳ್ಕೊಬಿಡುದು.
ಮುಂದೆ ಈಗ ಚೆನ್ನಾಗಿಲ್ಲ ಅಂತ ಸರಿ ಮಾಡು ಅಂತ ಅವ್ನು ಹೇಳಿದ್ರೆ ಹಂಗೆ ಇಲ್ಲೇ ಚೇಂಜ್ ಮಾಡ್ಬಿಡ್ತಾರೆ.
ಅಲ್ಲಲ್ಲೇ.
ಕಾಯಂಗೆ ಇಲ್ಲ ಮಗ ಹುಡುಗಿ ನೋಡೋರ್ಗು.
ಈಗ ಉದಯ್ ಅವರು ಭಾರಿ ಕಷ್ಟಪಟ್ಟು ಆನಂದ್ಗೆ
ಕೈ ಹಾಕೋ.
ಆನಂದ ರೆಡಿ ಏನಪ್ಪ?
ಇದಾಗ್ತಿದಾರೆ. ಹಾಕಪ್ಪ ಹಾಕಪ್ಪ ಬೇಗ,
ರಿಸೆಪ್ಷನ್ ರೆಡಿ ಆಗ್ತಾನೆ, ರಿಸೆಪ್ಷನ್ ರೆಡಿ ಆಗ್ತಾನೆ ದಾಡಿ ಕಟ್ಬಿಟ್ಟು.
ನಾನು ಮಿಸ್ ಮಾಡಿದೆ ಬಿಡು, ಏನಾಗಲ್ಲ, ಹಾಕೋ.
ಅದು ಮಿಸ್ ಆಗಿದೆ ಬಿಡೋದು.
ಹ್ಞೂ ದೋಸ್ತಾರ ನೋಡು, ಪ್ರಿನ್ಸ್ ಕೋಟ್ ಎಲ್ಲ ಹಾಕೊಂಡಂಗೆ.
ಎರಡು ಒಟ್ಟಿಗೆ ಹಾಕ್ಬೇಕು. ಹಾ, ಪ್ರಿನ್ಸ್ ಕೋಟು.
ರೆಡಿ ಮಿಂಚ್ರಿ ಮಿಂಚ್ರಿ, ಇವತ್ತು ನಿಮ್ ದಿನ ಇವತ್ತು.
ಓ ಅವಳು ನೋಡ, ಅಂತ ಇದೆ ಗಂಡಾಕೋರೆ.
ಯಾರ ಹುಡುಗ? ಎಲ್ಲ ಹುಡುಗ್ರೆ ಮಗ, ಎಲ್ಲ ಹುಡುಗ್ರೆ.
ಅಲ್ಲ ಅಲ್ಲ ಕಣ, ಎಲ್ಲ ಗಂಡೆ, ಮದ್ವೆ ಗಂಡು.
ಮದ್ವೆ ಗಂಡ ಯಾರು ಅಂತ ಕೇಳ್ಬೇಕು.
ಸೇಮ್ ಕೊಡ್ ತಗೊಂಡಿದ್ವಿ ಏ ಇಬ್ರು.
ಏನಪ್ಪ ಆನಂದ.
ಇಲ್ಲ, ಖರ್ಚು
ಅಂತೂ ರೆಡಿಯಾದ ಆನಂದ ರಿಸೆಪ್ಷನ್ಗೆ.
ಫೈನಲಿ ಗಂಡನ ರೆಡಿ ಮಾಡಿಸಿದ್ವಿ.
ಆನಂದ
ಗಂಟೆಲ್ಲ
ಬಾರೋ ಆನಂದ, ನಾಚ್ಕೋ ಹೋಯ್ತು ಅನ್ಕೊಣು.
ಆ ದೋಸ್ತುಗಳ ಫೋಟೋ ಶೂಟ್ ನಡೀತಿದೆ. ಹೆಚ್ಚು ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ.
ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ನಾನು.
ಅಲ್ಲಿ ಬಿಡಿ, ಅಲ್ಲಿ ಬಿಡಿ, ಅಲ್ಲಿ ಬಿಡಿ.
ಏಯ್, ಮದ್ವೆ ಗಂಡು ಗಂಡ್ತಾರೆ ಇರಲು. ಅಲ್ಲಿ ನೋಡ, ನನ್ನೇ ನೋಡ್ತೀಯ, ಕ್ಯಾಮ್ರಾ ನೋಡ್ಲಾ?
ನಿನ್ನ ಹೆಜ್ಜೆ ಹಾಕಿಸೋ ಹುಚ್ಚು ಈಗ ನನ್ನಲ್ಲಿ, ಎಂದು ಕೂಡ ಬೆಚ್ಚಗಿರು ನೀ
ಎಲ್ಲರೂ
ಅಯ್ಯ ಚೆನ್ನಾಗೈತೆ.
ಬಚ್ಚಿಡುವೆ ನಾ ಕಣ್ಣಲ್ಲಿ.
ನಗಾಡ ನಗಾಡ. ಹುಡುಗ ಹುಡುಗಿ ಇವಾಗ ಎಂಟ್ರ್ ಆಗ್ತಿದ್ದಾರೆ ರಿಸೆಪ್ಷನ್ಗೆ. ಲವ್ ಸ್ಮೈಲ್ ಮಾಡ, ಸ್ಮೈಲ್ ಮಾಡ. Finally entry, finally happy married life, welcome to the group. ಕೊನೆಗೂ ಮದುವೆ ಆಗ್ಬಿಟ್ಟಲ್ಲ. Happy married life.
congratulations, Congratulations ಆನಂದ, ಅಂತೂ ಇಂತೂ ಮದುವೆ ಆಯ್ತು.
ಫೈನಲ್ ನಿಂತ್ಕೋ. ರಿಸೆಪ್ಷನಲ್ಲಿ ಫೋಟೋ ತೆಗೆಸ್ಕೊಂಡು ಊಟಕ್ಕೆ ಬಂದಿದ್ದೀವಿ.
ಊಟ ಮಾತ್ರ ಸಕ್ಕತ್ತಾಗಿ ಕಾಣ್ತಿದೆ.
ಊಟ ನೋಡಿ ಎಷ್ಟು ವೆರೈಟಿ ಇದೆ, ಎಷ್ಟು ಚೆನ್ನಾಗಿದೆ. ಸಲಾಡ್ ನೋಡಿ ಹೆಂಗಿಟ್ಟ ಮಧ್ಯದಲ್ಲಿ. ಫಸ್ಟ್ ಟೈಮ್ ನಾರ್ತ್ ಕರ್ನಾಟಕ ಊಟ ತಿಂತಾ ಇದೀವಿ.
ಇದೇನ್ ಬಾಕ್ಸ್ ಲಡ್ಡುನಾ?
ಸ್ಕ್ವೇರ್ ಲಡ್ಡು ಇದು, ಸ್ಕ್ವೇರ್ ಲಡ್ಡು ಇದು, ಜಾಮೂನು ಇದು, ಎಣ್ಣೆಗಾಯಿ. ನಾವು ಉಪ್ಪಿನಕಾಯಿ ನೋಡಿ ಹೆಂಗೈತೆ.
ಏಯ್ ಫುಲ್ಲು.
ನಾರ್ತ್ ಕರ್ನಾಟಕ ಊಟ ಹೆಂಗೈತೆ ಮಗ? ಸೂಪರ್.
ಉಪ್ಪಿನಕಾಯಿ ಸ್ವಲ್ಪ ಸ್ವೀಟ್ ಆಗಿರುತ್ತೆ,
ಉಪ್ಪಿನಕಾಯಿ ಸ್ವೀಟ್ ಆಗಿದೆಯಾ?
ತಿನ್ನೋಡು.
ಫೈನಲಿ ಆನಂದನ್ ಮದುವೆ ಮುಗಿಸಿ ಹೊರಡ್ತಾ ಇದ್ವಿ. ಎಲ್ಲ ಹೊರಡ್ತಾ ಇದ್ವಿ. ನಮ್ಮ ಕಾರ್ ಬಂದಿದೆ. ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ರಾತ್ರಿ 9 ಗಂಟೆ ಟ್ರೈನ್ ಇದೆ, ಅದಕ್ಕೆ ಹೋಗ್ಬೇಕು ನಾವು. ಗಗನಕ್ಕ ನಡಿಯಕ್ಕ.
9:30ಗೆ ಇರೋದು ಟ್ರೈನ್.
ಏ ಏನೋ ಅಕ್ಕ ಅಂತೀಯಾ, ರೆಸ್ಪೆಕ್ಟ್ ಕೊಡು aunty,
9:30ಗೆ ಇರುತ್ತೆ ಟ್ರೈನ್.
Aunty call me uncle.
ಏ call me ma'am, call me uncle, Chachi Chachi uncle, Chachi ಚಿಕ್ಕಪ್ಪ.
uncle and aunty. ಏ.
ಇವನ ಹೆಸರು ಚಚ್ಚಿ ಚಿಕ್ಕಪ್ಪ ಅಂತ. ಚಚ್ಚಿ ಚಿಕ್ಕಪ್ಪ ಅಲ್ಲ ಮಗ ನಿನ್ನ ಹೆಸರು?
ಚ ಚ ಚ ಚಿಕ್ಕಪ್ಪ.
ಅವಳು ಗಗನ ಚಿಕ್ಕಮ್ಮ. ಸೊ ಈ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ನೆಕ್ಸ್ಟ್ ವಾರ ಸಿಗ್ತೀವಿ.
ಆನಂದನ್ ಮದುವೆ ತೋರಿಸಿದೀವಿ. ಉತ್ತರ ಕರ್ನಾಟಕ ಊಟ ಮಾತ್ರ ಸಕ್ಕದಾಗಿತ್ತು, full satisfaction. So ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
Bye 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 bye.
ನೆಕ್ಸ್ಟ್ ವ್ಲಾಗ್ ಸಿಗ್ತೀವಿ. ಬಾಯ್.